ಓಕೆ, ಎಲ್ಲ ಮಲ್ನಾಡು ಮನೆ ಮಿತ್ರರಿಗೆ ಮತ್ತೊಮ್ಮೆ ನಮಸ್ಕಾರ. ಇದು ನಮ್ಮ ಬಾಳೆಹೊನ್ನೂರಿನಿಂದ ಹತ್ರ ಹತ್ರ ಒಂದು 2ರಿಂದ 3 ಕಿಲೋಮೀಟ್ರು ಎನ್.ಆರ್.ಪುರ ರಸ್ತೆ ಕಡೆಗೆ ಹೋಗಬೇಕಾದ್ರೆ, ಅಂದರೆ CK ವಾಟುಕುಡಿಗೆ ಸಮೀಪದಲ್ಲಿ ಇರುವಂಥ ದೃಶ್ಯ ಇದು. ಈಗ ಮುಂದೆ ಹೋಗ್ತಿದ್ದಂಗೆ ನಮಗೆ ಗದ್ದೆಗಳು ಮತ್ತು ಅಡಿಕೆ ತೋಟ ಸಂಪೂರ್ಣವಾಗಿ ಭದ್ರಾ ನೀರಿನ ಹೊಡೆತಕ್ಕೆ ಜಲಾವೃತವಾಗಿರುವಂಥದ್ದು ಸಂಪೂರ್ಣವಾಗಿ ನೋಡಿ ಈಗಾಗಲೇ ಕಾಣಿಸ್ತಾ ಇದೆ. ನೀರು ಹತ್ರ ಹತ್ರ 1ರಿಂದ 1.5 ಅಡಿ ಈ ಭಾಗದಲ್ಲಿ ರಸ್ತೆ ಮೇಲೆ ನಿಂತಿದೆ. ಸದ್ಯಕ್ಕಂತೂ ವಾಹನ ಸವಾರರು ಹೋಗ್ತಾ ಇದ್ದಾರೆ. ಆದರೆ ಮುಂದೆ ಇದು ತುಂಬ ಸೇಫ್ ಅಂತ ಹೇಳೋಕ್ಕಾಗಲ್ಲ. ಯಾಕೆಂತಂದರೆ ಈ ರಸ್ತೆಯಲ್ಲಿ ಮೇಲಕ್ಕೆ ನೀರು ಉಕ್ಕಿ ಬರುವಂಥದ್ದು ಆದರೆ ಇದು ಅಪಾಯದ ಮಟ್ಟ ತಲುಪೋದು. ಮುಂದಿನ ಏನು ಬ್ಯಾರಿಕೇಡ್ಗಳನ್ನು ಕೂಡ ಇಲ್ಲಿ ಹಾಕ್ಬೋದು. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ವಾಹನ ಸವಾರರು ಮುಂದೆ ನಿಂತ ಒಬ್ಬ ವ್ಯಕ್ತಿ ಅವರಿಗೆ ಗೈಡೆನ್ಸ್ ಕೊಡ್ತಿದ್ದಾರೆ. ಆ ಮುಖಾಂತರ ಅವರು ಆರಾಮಾಗಿ ಬರೋಕ್ಕೆ ಸಾಧ್ಯ ಆಯಿತು. ಆದರೆ ಇನ್ನೂ ಸ್ವಲ್ಪ ಹೊತ್ತು ಹೋದರೆ ಇದು ಕೂಡ ಸಾಧ್ಯ ಆಗೋದಿಲ್ಲ ಅನಿಸುತ್ತೆ. ತುಂಬ ಡೇಂಜರ್.